Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡ್ಕ. BJP ಪಕ್ಷ ತನ್ನನ್ನು ತಾನು ಶಿಸ್ತಿನ ಪಕ್ಷ ಅಂತ ಹೇಳಿಕೊಳ್ಳುತ್ತೆ. ಹೀಗಾಗಿ ಅಲ್ಲಿ ಶಿಸ್ತು ತುಂಬಿ ತುಳುಕಬೇಕಾಗಿತ್ತು. ಆದರೆ ಕರ್ನಾಟಕ BJP ಅನ್ನೋದು ಅಶಿಸ್ತಿನ ಪಕ್ಷವಾಗಿ ಬದಲಾಗಿದೆ. ಅಲ್ಲಿ ಶಿಸ್ತೇ ಇಲ್ಲ, ಬರೀ ಒಡಕಷ್ಟೇ ಇದೆ. ಎಲ್ಲಿಯವರೆಗೆ ಅಂದ್ರೆ BJPಯ ರಾಜ್ಯಾಧ್ಯಕ್ಷರ ವಿರುದ್ಧ ಅವರದೇ ಪಕ್ಷದ ಶಾಸಕರು, ನಾಯಕರು ದಿನನಿತ್ಯ ವಾಗ್ದಾಳಿ ನಡೆಸ್ತಾ ಇರ್ತಾರೆ, ಆರೋಪಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ರಾಜ್ಯಾಧ್ಯಕ್ಷರ ಆದೇಶಗಳು, ಸೂಚನೆಗಳನ್ನ ಧಿಕ್ಕರಿಸ್ತಾ ಇದ್ದಾರೆ. ಅದರಿಂದ ಹೆಜ್ಜೆ ಹೆಜ್ಜೆಗೂ BJP ರಾಜ್ಯಾಧ್ಯಕ್ಷರಿಗೆ ಅಪಮಾನ ಆಗ್ತಾ ಇದೆ. ಇಲ್ಲಿ BJP ರಾಜ್ಯಾಧ್ಯಕ್ಷರಿಗೆ ಮೂರು ಕಾಸಿನ ಬೆಲೆಯೂ ಇಲ್ಲದಂತಾಗಿದೆ. ಯಡಿಯೂರಪ್ಪನವರ ಮಗ ವಿಜಯೇಂದ್ರ ಕರ್ನಾಟಕದ BJPಗೆ ರಾಜ್ಯಾಧ್ಯಕ್ಷ. ಯಡಿಯೂರಪ್ಪನವರು ಹೈಕಮಾಂಡ್ ಮುಂದೆ ಪಟ್ಟು ಹಿಡಿದು ತಮ್ಮ ಮಗನಿಗೆ ಪಟ್ಟ ಕಟ್ಟಿಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ BJP ಉಸಿರಾಡಬೇಕಾದ್ರೆ ಯಡಿಯೂರಪ್ಪನವರ ಬಲ ಬೇಕಾಗಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡ BJP ಹೈಕಮಾಂಡ್ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿತ್ತು. ಅದೇನೇ ಇದ್ರೂ ಕರ್ನಾಟಕ BJPಗೆ ವಿಜಯೇಂದ್ರ ಅವರೇ ಸುಪ್ರೀಂ ಲೀಡರ್. BJP ಶಿಸ್ತಿನ ಪಕ್ಷವೇ ಆಗಿದ್ದಲ್ಲಿ ಅವರಿಗೆ ಪಕ್ಷದ ನಾಯಕರು, ಶಾಸಕರೆಲ್ಲ ವಿಧೇಯರಾಗಿರಬೇಕಾಗಿತ್ತು. ಅವರ ನೇತೃತ್ವದಲ್ಲಿ ಕೆಲಸ ಮಾಡಬೇಕಾಗಿತ್ತು, ಅವರ ಆದೇಶಗಳನ್ನ ಪಾಲಿಸಬೇಕಾಗಿತ್ತು. ಆದರೆ ಇಲ್ಲಿ ಆಗ್ತಿರೋದೇನು? ವಿಜಯೇಂದ್ರ ನಮ್ಮ ನಾಯಕನೇ ಅಲ್ಲ ಅಂತ ರಾಜ್ಯ BJPಯ ಒಂದಷ್ಟು ಮುಖಂಡರು, ಶಾಸಕರು ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇರ್ತಾರೆ. ವಿಜಯೇಂದ್ರರನ್ನ ನಾವು ಲೆಕ್ಕಕ್ಕೆ ತೆಗೆದುಕೊಳ್ಳಲ್ಲ ಅಂತ ಯತ್ನಾಳ್ ಟೀಮ್ ಹೇಳ್ತಾ ಇದೆ. ವಿಜಯೇಂದ್ರರನ್ನ ವಜಾ ಮಾಡಿ ಪಕ್ಷವನ್ನ ಉಳಿಸಿ ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ಜೊತೆ ಮಾತುಕತೆ ನಡೆಸಲು ನಾವು ಒಲ್ಲೆ ಅಂತಿದ್ದಾರೆ. ಅಷ್ಟೇ ಅಲ್ಲ, ಅವರು ವಿಜಯೇಂದ್ರ ವಿರುದ್ಧ ದಿನನಿತ್ಯ ವಾಗ್ದಾಳಿ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರಗಳ ಆರೋಪಗಳನ್ನು ಹೊರಿಸ್ತಾ ಇದ್ದಾರೆ. ಸ್ವಜನ ಪಕ್ಷಪಾತ, ಹೊಂದಾಣಿಕೆ ರಾಜಕಾರಣದ ಆರೋಪವನ್ನು ಮಾಡ್ತಾ ಇದ್ದಾರೆ. ಕಳೆದ ಒಂದು ವರ್ಷದಿಂದ ಇದು ನಿರಂತರವಾಗಿ ನಡೆದುಕೊಂಡು ಬಂದಿದೆ. ಆ ಒಡಕು ಈಗ ಪೀಕ್ ಲೆವೆಲ್ಗೆ ಹೋಗಿದೆ. BJP ರಾಜ್ಯಾಧ್ಯಕ್ಷರ ವಿರುದ್ಧ ಸಿಡಿದೆದ್ದಿರುವ ಯತ್ನಾಳ್ ನೇತೃತ್ವದ ಬಂಡಾಯಗಾರರ ಗುಂಪು ತಮ್ಮ ಸಮರವನ್ನ ಇನ್ನಷ್ಟು ಹೆಚ್ಚಿಸಿದ್ದಾರೆ. ವಕ್ಫ್ ವಿರುದ್ಧದ ಹೋರಾಟ ವಿಚಾರದಲ್ಲಿ BJP ರಾಜ್ಯಾಧ್ಯಕ್ಷರಿಗೆ ಸಡ್ಡು ಹೊಡೆದು ತಮ್ಮದೇ ಟೀಮ್ ಕಟ್ಕೊಂಡಿದ್ದಾರೆ. BJP ರಾಜ್ಯಾಧ್ಯಕ್ಷರ ವಿರುದ್ಧವೇ ತಮ್ಮ ತಂಡಗಳನ್ನ ನಿರ್ಮಿಸಿದ್ದಾರೆ. ಹಿಂದೆ ಮೂಡ ಪ್ರಕರಣದ ವಿರುದ್ಧ ಪಾದಯಾತ್ರೆ ನಡೆದಾಗ್ಲೂ ಹೀಗೆ ಎರಡು ಪ್ರತ್ಯೇಕ ತಂಡ ನಿರ್ಮಾಣ ಆಗಿತ್ತು. ವಿಜಯೇಂದ್ರ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಮೈಸೂರುವರೆಗೆ ಪಾದಯಾತ್ರೆ ನಡೆದಿತ್ತು. ಆದರೆ ಯತ್ನಾಳ್ ಟೀಮ್ ಬೆಂಗಳೂರಿನಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡಲು ಮುಂದಾಗಿದ್ರು. ಅಲ್ಲದೆ ವಕ್ಫ್ ವಿರುದ್ಧ ಯತ್ನಾಳ್ ಟೀಮ್ ವಿಜಯಪುರದಲ್ಲಿ ಪ್ರತ್ಯೇಕ ಹೋರಾಟ ಸಂಘಟಿಸಿತ್ತು. ಆ ಹೋರಾಟದಿಂದ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರನ್ನೇ ದೂರ ಇಡಲಾಗಿತ್ತು.
ಹೀಗೆ ಸದ್ಯ BJP ಯಲ್ಲಿ ಹೋರಾಟ, ಧರಣಿ, ಪ್ರತಿಭಟನೆಗಳೆಲ್ಲ ಪ್ರತ್ಯೇಕವಾಗಿಯೇ ನಡೀತಾ ಇದೆ. BJP ಮನೆಯೊಂದು ಮೂರು ಬಾಗಿಲು ಎಂಬಂತಾಗಿದೆ. BJP ರಾಜ್ಯಾಧ್ಯಕ್ಷರಿಗೆ ಪಕ್ಷದಲ್ಲಿ ಬೆಲೆಯೇ ಇಲ್ಲದಂತಾಗಿದೆ. ಅಚ್ಚರಿಯ ವಿಷಯ ಅಂದ್ರೆ ಇದನ್ನೆಲ್ಲ ನೋಡಿಯೂ BJP ವರಿಷ್ಠರು ನೋಡದಂತಿದ್ದಾರೆ. ಯಡಿಯೂರಪ್ಪನವರ ಮಗನಿಗೆ ಪ್ರತಿದಿನ ಅಪಮಾನವಾಗ್ತಾ ಇದ್ರು, BJP ರಾಜ್ಯಾಧ್ಯಕ್ಷರಿಗೆ ತನ್ನದೇ ಪಕ್ಷದವರು ಅಪಮಾನ ಮಾಡ್ತಾ ಇದ್ರು, BJP ಹೈಕಮಾಂಡ್ ಮಾತ್ರ ಕಣ್ಮುಚ್ಚಿಕೊಳ್ತಿದೆ. ಅದರ ಮೇಲೂ ಅವರು ಹೇಳ್ತಾರೆ ನಮ್ಮದು ಶಿಸ್ತಿನ ಪಕ್ಷ ಅಂತ. ಅವರು ಹೇಳ್ತಾರೆ, ನಾವು ನಂಬಬೇಕು. ವಿಜಯೇಂದ್ರ BJP ರಾಜ್ಯಾಧ್ಯಕ್ಷರಾಗಿ ಒಂದು ವರ್ಷ ಆಯ್ತು. ಯತ್ನಾಳ್ ಅವರು ಮೊದಲ ದಿನದಿಂದಲೇ ವಿಜಯೇಂದ್ರ ಅವರನ್ನ ವಿರೋಧ ಮಾಡ್ತಾನೆ ಬಂದ್ರು. ಅಪ್ಪ ಮಗ ಅಂತ ದಿನಾಲು ಬೈತಾನೆ ಬಂದ್ರು. ಅಷ್ಟೇ ಅಲ್ಲ, ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಸಾವಿರಾರು ಕೋಟಿ ರೂಪಾಯಿಗಳ ಹಗರಣದ ಆರೋಪ ಮಾಡಿದ್ರು. ಕೋವಿಡ್ ಹಗರಣ, ಬಿಟ್ಕಾಯಿನ್ ಹಗರಣ ಸೇರಿದಂತೆ ಹಲವಾರು ಹಗರಣಗಳಲ್ಲಿ ವಿಜಯೇಂದ್ರ ಪಾತ್ರ ಇದೆ ಎಂದು ಬಹಿರಂಗವಾಗಿ ಆರೋಪ ಮಾಡಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರವನ್ನ ಕೆಡವಲು 1000 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದಾರೆ ಅಂತಾನೂ ಆರೋಪ ಮಾಡಿದ್ರು. ಬೇರೆಲ್ಲ ಮಾತನಾಡಿರೋದು ಸಾವಿರ ಇದೆ. ಆದ್ರೂ ಯತ್ನಾಳ್ ಅಂಡ್ ಟೀಮ್ಗೆ ಹೈಕಮಾಂಡ್ ಲಗಾಮು ಹಾಕಿಲ್ಲ. ಈ ಬಗ್ಗೆ ವಿಜಯೇಂದ್ರ ಅವರನ್ನ ಕೇಳಿದ್ರೆ ಎಲ್ಲವನ್ನೂ ವರಿಷ್ಠರು ಗಮನಿಸ್ತಾ ಇದ್ದಾರೆ, ಸರಿಯಾದ ಸಮಯದಲ್ಲಿ ಸರಿಯಾದ ಕ್ರಮ ತೆಗೆದುಕೊಳ್ತಾರೆ ಅನ್ನೋ ರೆಡಿಮೇಡ್ ಪ್ರತಿಕ್ರಿಯೆ ಕೊಡ್ತಾ ಇರ್ತಾರೆ. ಅದೇನು ಗಮನಿಸ್ತಾ ಇದ್ದಾರೋ, ಅದ್ಯಾವಾಗ ಸರಿಯಾದ ಸಮಯ ಬರುತ್ತೋ ಗೊತ್ತಿಲ್ಲ. ಬಹುಶಃ ನಮಗನಿಸೋ ಪ್ರಕಾರ ಯತ್ನಾಳ್ ಮತ್ತು ಬಂಡಾಯ ಟೀಮಿನ ಹಿಂದೆ BJP ವರಿಷ್ಠ ನಾಯಕರೇ ಇದ್ದಾರೆ ಅಂತ ಅನ್ಸುತ್ತೆ. ಅವರ ಬೆಂಬಲ ಇಲ್ಲದೆ ಇದ್ದಿದ್ರೆ ಯತ್ನಾಳ್ ಟೀಮಿಗೆ BJP ರಾಜ್ಯಾಧ್ಯಕ್ಷರ ವಿರುದ್ಧವೇ ಹೀಗೆ ಸಮರ ಸಾರಲು ಧೈರ್ಯ ಬರ್ತಿರ್ಲಿಲ್ಲ ಅಂತಾನು ಅನಿಸ್ತಾ ಇದೆ. ಕಳೆದ ಒಂದು ವರ್ಷದಿಂದ ಯತ್ನಾಳ್ ಟೀಮ್ ನಿರಂತರವಾಗಿ ಪ್ರತಿದಿನವೂ ರಾಜ್ಯಾಧ್ಯಕ್ಷರ ಮೇಲೆ ಏರಿ ಹೋಗ್ತಾ ಇದ್ರು ಅವರ ವಿರುದ್ಧ ಕನಿಷ್ಠ ಒಂದು ಕ್ರಮಗಳು ಜರುಗ್ತಾ ಇಲ್ಲ ಅಂದ್ರೆ ಏನರ್ಥ? ಹೀಗಾಗಿ ಯತ್ನಾಳ್ ಬಂಡಾಯದ ಹಿಂದೆ BJP ವರಿಷ್ಠರದ್ದೇ ಕೈವಾಡ ಇದ್ದರೂ ಇರಬಹುದು ಅಂತ ಅನಿಸ್ತಾ ಇದೆ. ಯಡಿಯೂರಪ್ಪನವರನ್ನ ಕಟ್ಟಿ ಹಾಕಲು, ಅವರ ಮಗ ಬೆಳೆಯದಂತೆ ನೋಡಿಕೊಳ್ಳಲು BJP ಯವರೇ ಬಂಡಾಯ ಗುಂಪನ್ನ ಅಪ್ಪ ಮಗನ ವಿರುದ್ಧ ಚೂ ಬಿಟ್ಟಿರಬಹುದು ಅಂತ ನಮಗನಿಸುತ್ತೆ. ಇದೇ ಅನುಮಾನ ಕರ್ನಾಟಕದ ಜನರಲ್ಲೂ ಇದೆ, BJP ಯ ನಿಷ್ಠಾವಂತ ಕಾರ್ಯಕರ್ತರಲ್ಲೂ ಇದೆ. ಮೊನ್ನೆ ಯತ್ನಾಳ್ ಅವರು ವಿಜಯಪುರದಲ್ಲಿ ಧರಣಿ ನಡೆಸಿದಾಗ ಆ ಧರಣಿಯಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕಾಣಿಸ್ಕೊಂಡಿದ್ರು. ಅವರು ಯತ್ನಾಳ್ ಅವರನ್ನ ಬೆಂಬಲಿಸಿದ್ರು. ಅಲ್ಲದೆ ಜೆಸಿಪಿ ಸಮಿತಿಯ ಅಧ್ಯಕ್ಷರಾದ BJP ಸಂಸದರು ಯತ್ನಾಳ್ ಅವರ ಹೋರಾಟದ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು. ಆ ಮೂಲಕ ಅವರಿಗೆ BJP ಹೈಕಮಾಂಡ್ ಬೆಂಬಲ ಸಿಕ್ಕಿತ್ತು. ಹೀಗಾಗಿ ಯತ್ನಾಳ್ ಟೀಮಿನ ಬಂಡಾಯದ ಹಿಂದೆ BJP ವರಿಷ್ಠರೇ ಇದ್ದಾರೆ ಎಂಬ ಅನುಮಾನ ಇನ್ನಷ್ಟು ಹೆಚ್ಚಾಗ್ತಾ ಇದೆ. ಒಂದು ರಾಜಕೀಯ ಪಕ್ಷ ಅಂದ್ರೆ ಅಲ್ಲಿ ನೀತಿ ನಿಯಮಗಳು, ಚೌಕಟ್ಟುಗಳು, ವಿಧೇಯತೆ ಇರುತ್ತೆ, ಅದು ಫಾಲೋ ಆಗ್ಲೇಬೇಕಾಗತ್ತೆ. ಆದ್ರೆ ಕರ್ನಾಟಕದ BJP ಯಲ್ಲಿ ಏನಾಗ್ತಾ ಇದೆ ಅಂತ ಯಾರಿಗೂ ಅರ್ಥ ಆಗ್ತಾ ಇಲ್ಲ.
ಪಕ್ಷ ರಾಜ್ಯಾಧ್ಯಕ್ಷರ ಹಿಡಿತದಲ್ಲೇ ಇಲ್ಲ. ಬಂಡಾಯ ಗುಂಪಿಗೆ ಹೆಚ್ಚಿನ ಬಲ ಸಿಗ್ತಾ ಇದೆ. ಹೀಗಿರುವಾಗ BJP ಯನ್ನ ಶಿಸ್ತಿನ ಪಕ್ಷ ಎಂದು ಹೇಳಿಕೊಳ್ಳುವುದು ಹೇಗೆ ಅನ್ನೋದು ಜನರ ಪ್ರಶ್ನೆಯೂ ಆಗಿದೆ, BJP ಕಾರ್ಯಕರ್ತರ ಪ್ರಶ್ನೆಯೂ ಆಗಿದೆ. ಇದಕ್ಕೆ BJP ಯ ಯಾವ ನಾಯಕರಲ್ಲೂ ಉತ್ತರ ಇಲ್ಲ. ಸದ್ಯಕ್ಕೆ ಕರ್ನಾಟಕ BJP ಸಮುದ್ರ ಮಧ್ಯೆ ದಿಕ್ಕು ತಪ್ಪಿದ ದೋಣಿ ಅಂತಾಗಿದೆ. ಅಲ್ಲಿ ಭಿನ್ನಮತ ಹೆಚ್ಚಾಗಿದೆ, ಬಂಡಾಯದ ಕಾವು ಜೋರಾಗಿದೆ. ರಾಜ್ಯಾಧ್ಯಕ್ಷರು ಸಂಪೂರ್ಣವಾಗಿ ತಮ್ಮ ಹಿಡಿತ ಕಳೆದುಕೊಂಡಿದ್ದಾರೆ. ಬಂಡಾಯಗಾರರೇ ವಿಜೃಂಭಿಸ್ತಾ ಇದ್ದಾರೆ. BJP ಯೊಳಗಿನ ಸಮರ ಸ್ಫೋಟಗೊಂಡು ಅದು BJP ಯನ್ನೇ ಬಲಿ ಪಡೆಯುವ ಸಾಧ್ಯತೆಯೂ ಕಾಣ್ತಾ ಇದೆ. ಮುಂದಕ್ಕೆ BJP ಯೊಳಗೆ ಅರಾಜಕತೆ ಉಂಟಾದ್ರೂ ಅಚ್ಚರಿಯಿಲ್ಲ. ಒಂದ್ ವೇಳೆ ಕರ್ನಾಟಕದಲ್ಲಿ BJP ದಿಕ್ಕಾಪಾಲಾಗಿ ಕರ್ನಾಟಕದಿಂದ BJP ತೊಲಗಿದರೆ ಅದರಿಂದ ನಷ್ಟ ಏನೂ ಇಲ್ಲ. ಕರ್ನಾಟಕ BJP ರಹಿತವಾದರೆ ಅದರಿಂದ ನಾಡಿಗೆ ಲಾಭವಿದೆಯೇ ಹೊರತು ಯಾವುದೇ ನಷ್ಟ ಇಲ್ಲ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.